ಕಾಲ್ಗೆ ಶೂ ಹಾಕಮ್ಮ, ಗಂಬೂಟ, ಕೈಗೆ ಗ್ಲೌಸ್ ಹಾಕಮ್ಮ, ಬಾಯಿಗೆ ಮಾಸ್ಕ್ ಹಾಕಮ್ಮ.
ಅವೆಲ್ಲ ಇಲ್ಲ.
ನೀನು ಹತ್ತು ವರ್ಷ ಕರ್ನಾಟಕದಲ್ಲಿರೋ ರೈತರಿಗೆಲ್ಲ ಅಥವಾ ಔಷಧಿ ಹೊಡಿ ರೈತರಿಗೆಲ್ಲ ಕ್ಯಾನ್ಸರ್ ಬರಲಿಲ್ಲ ಅಂದ್ರೆ ಕೇಳೋಣ. ಕಾಲ್ಗಾಣೋ ಇತ್ತ ಔಷಧಿ, ಮೂಗ್ಗಾಣೋ ಇತ್ತ, ಕೈಗಾಣೋ ಇತ್ತ, ಊಟಕ್ಕೂ ಇತ್ತೆ.
ತೊಂದರೆ ಹೋಗುದಿಲ್ಲ, ಬನ್ನಿ.
ಆಮೇಲೆ ರೋಗ ಬತ್ತೆ ಅಂತ ಹಾಸ್ಪಿಟ್ಲಿಗೆ ಹೋದ್ರೆ ಅವ್ರೇನು ಮಾಡೋರು? ಮಾಮೂಲಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಈಸ್ಕೊಂಡು ಕೂದಲು ಆಪ್ರೇಷನ್ ಮಾಡ್ತಾರೆ. ಇಲ್ಲ ಅಂದ್ರೆ ಇನ್ನೊಂದು ಲಕ್ಷ ಖರ್ಚು ಮಾಡ್ಬಿಟ್ಟು ಸಾವು ತಿಥಿ ಎಲ್ಲ ಮಾಡ್ಬಿಟ್ರಿ ಅಂತ ಕಳಿಸ್ತಾರೆ. ಮೂವತ್ತು ನಲ್ವತ್ತು ವರ್ಷದಿಂದ ತರಕಾರಿ ಮಾಡ್ತಾ ಕೈಗ ಮೂಗ್ಗ ಬಾಯಿಗೆ ಏನು ಹಾಕದನೆ ಹಿಂಗೆ ಹೊಡೆದ್ರೆ ಹೆಂಗ ರೈತರು? ಇಡೀ ಪ್ರಪಂಚದಲ್ಲಿ ರೈತರೇ ಚೆನ್ನಾಗಿರ್ಬೇಕಾಗಿರೋದು. ರೈತರೇ ಹಿಂಗಾದ್ರೆ
ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಯಾಕೆ?
ಮಾಮೂಲಿ ಇವೆಲ್ಲ ನಮ್ಮ ಹಣ ಬರಾವು, ಮಾಡಲೇಬೇಕಲ್ಲ ಜೀವನಕ್ಕೆ.
ಹಾಂ, ಮಾಸ್ಕ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾಸ್ಕ್ ತಗೋಕಾಗಲ್ವಾ?
ಅಂದರೆ ನಮ್ಗೆ ಅದು ಹಾಕೊಂಡ್ರೆ ದಮ್ ಕಟ್ದಂಗೆ ಆಯ್ತದೆ, ಉಸಿರು ಕಟ್ದಂಗೆ ಆಗುತ್ತೆ.
ಹಾಂ, ಉಸಿರು ಕಟ್ದಂಗೆ ಐತೆ ಅಂತ. ಕೈಗೆ ಗ್ಲೌಸ್ ಹಾಕಂದ್ರೆ
ಕೈಗೂ ಬ್ಲೌಸ್ ಗೀಸ್ ಆಗಲ್ಲ.
ಅಲ್ಲೂ ಬೆಂಡಾದಂಗೆ ಐತೆ. ಕಾಲಿಗೆ ಶೂ ಹಾಕಂದ್ರೆ
ಈ ಭೂಮಿ ತಾಯಿ ಮೇಳಕ್ಕೆ ಶೂ ಹಾಕೋಕ್ಕಾಗಕ್ಕಾದ ಫಸ್ಟ್ನೊಳಗೆ
ಓ ಭೂಮಿ ಒಳಗ ಚಪ್ಪಲಿ ಶೂ ಹಾಕೋಂಗಿಲ್ಲ. ಹಾವು ಪಾವಿದ್ ಕಚ್ಚಿದ್ರೆ ಏನು ಮಾಡೋದು?
ಹಾವು ಪಾವು ಕಚ್ಚಿದ್ರೆ ಹಣ ಬರ ಏನು ಮಾಡೋಕ್ಕಾಗಲ್ಲ.
ಎಲ್ಲ ಹಣೆ ಬರಹಕ್ಕೆ ಹೊಣೆ ಯಾರು ಅನ್ನೋಂಗೆ ಐತೆ.
ಹ್ಞೂ ಹಾಂ ಮಾಡಿದೆ.
ನಾಷ್ಟ ನಾಷ್ಟ ಏನು ಉಳ್ಳಿ ಬಸ್ಸಾರ, ಇಲ್ಲ ಮುದ್ದೆ ಉಪ್ಸಾರ, ಇಲ್ಲ ಕೋಳಿ ಚಿಕನ್, ನಾಟಿ ಕೋಳಿ ಮುದ್ದೆ ಸಾಂಬಾರು.
ಏ ಅವೆಲ್ಲ ಇಲ್ಲ, ಮಾಮೂಲಿ ಹೀರೆಕಾಯಿ ಸಾಂಬಾರು, ಬೇಳೆ ಸಾರು.
ಈ ಬೀನಿಸ್ಗೆ ಸಾಕಷ್ಟು ಜನ ಹುರುಳಿಕಾಯಿ ಅಂತಾರೆ ಬೇರೆ ಬೇರೆ ಕಡೆ ಎಲ್ಲ. ನಮ್ಮ ಕಡೆ ಮಾಮೂಲಿ ರಿಂಗ್ ಬೀನಿಸ್ ಅಂತ ಅಂತೀವಿ.
ಇದು ಅಶೋಕ ಸ್ವೀಟ್ಸಲ್ಲಿ ಸೂರ್ಯೋದಯ ಕಂಪ್ನಿದು. ಇದು ನಾಲ್ಕು ಕೆ ಜಿ ಹಾಕ್ಸ್ಕೊಂಡು ಹತ್ತು ಕುಂಟೆ.
ಎಷ್ಟು ಕುಂಟೆ? ಎರಡು ಅಡಿ ಇರುತ್ತೆ ಈ ಥರ ಲೈನಿಂದ ಲೈನ್ಗೆ. ಪೈರಿಂದ ಪೈರಿಗೆ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿವರೆಗೂ ಡಿಸ್ಟೆನ್ಸ್ ಇರುತ್ತೆ. ಹೆಂಗೆ ನಾಟಿ ಮಾಡೋದು ಅಂತಂದರೆ ಈ ಥರ ಪಟಗಳು ಹೊಡೆದ್ಬಿಟ್ಟು ಮೊದಲೇ ನೀರು ಮಾಡಿಬಿಟ್ಟು ಒಂದು ಸ್ವಲ್ಪ ತೇವ ಮಾಡಿಬಿಟ್ಟು ಹದವಾಗಿ ನಾವು ಬೀಜಗಳು ಹಾಕ್ಬಿಡ್ತು ಅಂತಂದರೆ ಅದೇ ಉಟ್ಕೊಳ್ಳುತ್ತೆ. ಹಂಗೂ ಏನಾದರೂ ಒಂದಷ್ಟು ಹುಟ್ಟಿಲ್ಲ, ಕೆಲವೊಂದು ಜರ್ಮಿನೇಷನ್ ಸರಿಯಾಗಿ ಆಗಿಲ್ಲ ಅಂತಂದರೆ ಮತ್ತೆ ಇನ್ನೊಂದೊಂದು ಸಲ ಹಾಕಿದ್ರೆ ಆಯಿತು. ಯಾಕೆಂದರೆ ಐದಾರು ದಿವ್ಸಕ್ಕೇ ನಮಗೆ ಪ್ರತಿಯೊಂದು ಕ ಬಂದಿರೋದು ಪೈರು ಬರ್ದಿರೋದೆಲ್ಲ ಗೊತ್ತಾಗ್ಬಿಡುತ್ತೆ. ನೀವು ಸಣ್ಣ ಪುಟ್ಟ ಚಿಟ್ಟೆ ಸಣ್ಣ ಹುಳುಗಳಿಗೆ ಔಷಧಿ ಹೊಡ್ಕೋಬೇಕು. ರಾಸಾಯನಿಕ ಗೊಬ್ಬರ ಏನು ಅಂತಂದರೆ ಒಂದು ಹದಿನೈದು ದಿವ್ಸಕ್ಕೊಂದು ಸಲ, ಹದಿನೈದು ದಿವ್ಸಕ್ಕೊಂದು ಸಲ, ಒಂದು ಮೂರು ಸಲ ಆಗ್ತು ಅಂತಂದರೆ ಸಾಕು, ಆರಾಮಾಗಿ ಬೀನಿಸ್ನ ಬೆಳ್ಕೋಬೋದು. ಇದಕ್ಕಿಲ್ಲೇ ಕೆದಕನೆ ಮಾಡಿ ಈ ಥರ ತಿಂಡಿ ಹಾಕೊಂಡು ನೀರು ಕಟ್ತು ಅಂತಂದ್ರೆ ನೀಟಾಗಿ ಗಿಡಕ್ಕೆ ಪೈರಿಗೆಲ್ಲ ಹಿಡಿಯುತ್ತೆ, ಚೆನ್ನಾಗಿ ಬರೋಕೆ ಅನುಕೂಲ ಐತೆ. ಒಂದರಿಂದ ಒಂದೂವರೆ ತಿಂಗಳಿಗೆಲ್ಲ ಕಾಯಿ ಸಿಕ್ಬಿಡುತ್ತೆ. ಇದು ಚಪ್ಪಲದ ಬೀನಿಸ್ ಥರ ಇದು ಒಂದು ಒಂದು ತಿಂಗಳು ಎರಡು ತಿಂಗಳು ಗಂಟೆಲ್ಲ ಕಾಯಿ ಸಿಗಲ್ಲ. ಇದೇನಿದ್ರು ಒಂದು ಮೂರರಿಂದ ನಾಲ್ಕು ಕುಯ್ಲು ಐದು ಕುಯ್ಲಿಗೆನೆ ಬೇಗ ತೀರೋಗ್ಬಿಡುತ್ತೆ. ಡಿಸೆಂಬರ್ ಟೈಮಲ್ಲಿ ಒಂದು ಸ್ವಲ್ಪ ಚಳಿಗಾಲ ಚೆನ್ನಾಗಿರೋವಾಗ ಸಖತ್ತಾಗಿ ಫ್ಲವರಿಂಗ್ ಆಯ್ತದೆ, ಹೂಗಳೆಲ್ಲ ಉದುರಲ್ಲ, ಚೆನ್ನಾಗಿ ಕಾಯೆಲ್ಲ ಕೂತ್ಕತ್ತೆ. ಅದಕ್ಕೋಸ್ಕರ ಈ ನೆಲದ ಬೀನಿಸ್ನ ಏನು ಮಾಡ್ತಾರೆ ಅಂತಂದರೆ ಜಾಸ್ತಿ ಸಾಧ್ಯ ಆದಷ್ಟು ಈ ಒಂದು ಜನವರಿ ಅಥವಾ ಡಿಸೆಂಬರ್ ಟೈಮಲ್ಲೇ ಹಾಕ್ಬಿಡ್ತಾರೆ. ಎಲ್ಲರೂ ಚೆನ್ನಾಗಿ ತರಕಾರಿಗಳನ್ನ ಬೆಳೀರಿ, ರೈತರಿಗೆ ಒಳ್ಳೇದಾಗಲಿ, ತಗೊಂಡು ತಿನ್ನುವಂಥವ್ರಿಗೂ ಒಳ್ಳೇದಾಗಲಿ. ಪ್ರೇಮ್ ಕುಮಾರ್, ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.